ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ನಮ್ಮ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡಿದ್ದೇವೆ. ಹಾಗೆಯೇ ಕೆಲವೊಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಆರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು, ಶಾಸ್ತ್ರಾಧಾರಗಳನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿರುವಂಥದ್ದು ನಾವು ಇದನ್ನು ತಿಳ್ಕೊಂಡಿದ್ದೇವೆ. ಇದರ ಪಾಯಿಂಟ್ಸ್ಗಳನ್ನೆಲ್ಲ ತಿಳ್ಕೊಂಡಿದ್ದೇವೆ. ಅದಾದ ನಂತರ ಒಂದನೆಯ ಬುಕ್ಕರಾಯನ ಬಗ್ಗೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಒಂದನೆಯ ಬುಕ್ಕರಾಯ. ಅದಾದ ಮೇಲೆ ನಾವು ತಿಳ್ಕೊಂಡಿರುವಂಥದ್ದು ಎರಡನೆಯ ದೇವರಾಯನ ಆಡಳಿತದ ಬಗ್ಗೆ, ಅಂದರೆ ಇಮ್ಮಡಿ ದೇವರಾಯನ ಸಾಧನೆಗಳು, ಆಡಳಿತದ ಸಾಧನೆಗಳ ಬಗ್ಗೆ ತಿಳ್ಕೊಂಡೆವು. ಹಾಗೆಯೇ ಕೃಷ್ಣದೇವರಾಯನ ಆಡಳಿತದ ಬಗ್ಗೆ, ಕೃಷ್ಣದೇವರಾಯನ ಆಡಳಿತದ ಸಾಧನೆಗಳು ಆಡಳಿತದಲ್ಲಿ ಅದೆಲ್ಲ ನಾವು ತಿಳ್ಕೊಳ್ತಾ ಹೋಗಿದ್ದೇವೆ. ಇನ್ನು ನಾವು ಓದ್ಕೊಳ್ಳೇಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳಿದರೆ ಅದು 15 ಅಂಕದ ಒಂದು ಪ್ರಶ್ನೆ, ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ. ಎರಡೂ ಕೂಡ ಒಂದೇ ಸ್ನೇಹಿತರೆ. ಕೆಲವೊಮ್ಮೆ ತಾಳಿಕೋಟೆ ಯುದ್ಧವನ್ನು ತಿಳಿಸಿ ಅಂತ ಕೇಳ್ತಾರೆ, ಕೆಲವೊಮ್ಮೆ ರಕ್ಕಸ ತಂಗಡಿ ಯುದ್ಧ ಅಂತ ಕೇಳ್ತಾರೆ. ಎರಡೂ ಕೂಡ ಒಂದೇ ಯುದ್ಧದ ಬಗ್ಗೆ ಹೇಳಿರುವಂಥದ್ದು, ಬೇರೆ ಬೇರೆ ಹೆಸರುಗಳಷ್ಟೇ. 1565, 1565ರಲ್ಲಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಆಯಿತು. ಇದರಲ್ಲಿ ಏನೆಲ್ಲ ತೊಂದರೆಗಳಾಯಿತು, ಅದರ ಪರಿಣಾಮ ಏನು, ಇದನ್ನೆಲ್ಲ ಕೂಡ ಓದ್ತಾ ಹೋಗಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಮೊದಲಿಗೆ ಕಾರಣವನ್ನು ತಿಳ್ಕೊಳ್ಳುವ. ಕ್ರಿಸ್ತ ಶಕ ಯಾವಾಗ ನಡೀತು? 1565ರಲ್ಲಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ನಡೆಯಿತು. ಎಲ್ಲಿ ನಡೆಯಿತದು? ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಭಾರತ ದೇಶದ ಇತಿಹಾಸದಲ್ಲಿ ಒಂದು ಪ್ರಮುಖ ಯುದ್ಧವಾಯಿತು. ಆಗ ಅದು ನಡೆದಂಥದ್ದು ದಕ್ಷಿಣ ಭಾರತದಲ್ಲಿ. ಆದರೆ ಈ ದಕ್ಷಿಣ ಭಾರತ ಮಾತ್ರ ಅಲ್ಲದೆ ಭಾರತ ದೇಶ ಇಡೀ ಕೂಡ ಅದು ಸ್ಪ್ರೆಡ್ ಆಯಿತು. ಅಂದರೆ ಎಲ್ಲರೂ ಕೂಡ ಗೊತ್ತಾಯಿತು ಈ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಬಗ್ಗೆ. ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದ ಇತಿಹಾಸದಲ್ಲಿ ಅದು ಏನಾಯಿತು, ತುಂಬಾ ಮುಖ್ಯವಾದ ಪ್ರಮುಖವಾದ ಯುದ್ಧ ಆಯಿತು. ಇಲ್ಲಿ ಮೈತ್ರಿಗಳನ್ನು ಮಾಡಿಕೊಂಡಂಥವರು ಯಾರು? ಮೈತ್ರಿಗಳನ್ನು ಮಾಡಿಕೊಂಡ ಶಾಹಿ ಸುಲ್ತಾನರು ವಿಜಯನಗರದ ಮೇಲೆ ಯುದ್ಧವನ್ನು ಸಾರ್ತಾರೆ. ಮೈತ್ರಿಯನ್ನು ಮಾಡಿಕೊಂಡಿರುವಂತಹ ಸುಲ್ತಾನರು, ಶಾಹಿ ಸುಲ್ತಾನರು ಅವರ ನಡುವೆ ಸ್ನೇಹ ಮಾಡಿರ್ತಾರೆ, ಮೈತ್ರಿ ಮಾಡಿರ್ತಾರೆ. ಇವರು ಸೇರಿ ಯಾರ ವಿರುದ್ಧ ಯುದ್ಧವನ್ನು ಮಾಡ್ತಾರೆ? ವಿಜಯನಗರ ಸಾಮ್ರಾಜ್ಯ, ವಿಜಯನಗರದ ಮೇಲೆ ಯುದ್ಧವನ್ನು ಸಾರ್ತಾರೆ. ಎಲ್ಲಿ ಯುದ್ಧ ಆಗ್ತದೆ? ತಾಳಿಕೋಟೆ ಎನ್ನುವಂತಹ ಜಾಗದಲ್ಲಿ ಯುದ್ಧ ಆಗುವಂಥದ್ದು. ಶಾಹಿ ಸುಲ್ತಾನರು ಸೈನ್ಯವನ್ನು ಕಟ್ಟಿಕೊಂಡು, ಸೈನ್ಯವನ್ನು ಮಾಡಿಕೊಂಡು ತಾಳಿಕೋಟೆ ಎಂಬಲ್ಲಿ ಅವರು ಬೀಡು ಬಿಡ್ತಾರೆ. ಅಲ್ಲಿ ಇತ್ತ ರಾಮರಾಯನು ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಅಂದರೆ ವಿಜಯನಗರದ ಸಾಮ್ರಾಜ್ಯದಲ್ಲಿ ಆಗ ಇದ್ದಂತಹ ರಾಜ ರಾಮರಾಯ. ಆ ರಾಮರಾಯನು ಕೂಡ ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ, ಸಿದ್ಧನಾಗ್ತಾನೆ. ತನ್ನ ಸೈನ್ಯವನ್ನು ಸಂಘಟಿಸಿ ತಾನೇ ಸೈನ್ಯದ ನೇತೃತ್ವವನ್ನು ವಹಿಸಿ ಶಾಹಿ ಸುಲ್ತಾನರ ಸೈನ್ಯವನ್ನು ಎದುರಿಸಲು ಸಜ್ಜಾಗುವನು. ಇಲ್ಲಿ ರಾಮರಾಯನು ವಿಜಯನಗರದ ರಾಜನಾಗಿದ್ದಂತಹ ಸಂದರ್ಭದಲ್ಲಿ ಶಾಹಿ ಸುಲ್ತಾನರು ಬಂದು ರಕ್ಕಸ ತಂಗಡಿ ಎನ್ನುವಂತಹ ಜಾಗದಲ್ಲಿ ಬೀಡು ಬಿಡ್ತಾರೆ. ಈ ರೀತಿ ಯುದ್ಧಕ್ಕೆ ಬಂದ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಗ್ತದೆ ರಾಜರಿಗೆ. ಅವರೇನು ಮಾಡ್ತಾರೆ? ಸಂಪೂರ್ಣ ತಯಾರಿಯನ್ನು ಮಾಡ್ಕೊಳ್ತಾರೆ, ಯುದ್ಧಕ್ಕೆ ಸಿದ್ಧರಾಗ್ತಾರೆ, ಸೈನ್ಯವನ್ನೆಲ್ಲ ರೆಡಿ ಮಾಡ್ತಾರೆ. ಸೈನ್ಯವನ್ನು ನೇತೃತ್ವ ತಾವೇ ಎಲ್ಲ ನೇತೃತ್ವವನ್ನು ವಹಿಸಿ, ಸೈನ್ಯದ ನೇತೃತ್ವವನ್ನು ವಹಿಸಿ ನಮ್ಮ ಶಾಹಿ ಸುಲ್ತಾನರ ಒಂದು ಸೈನ್ಯದ ಎದುರು ಸಜ್ಜಾಗಲು ಅವರು ರೆಡಿಯಾಗಿ ನಿಲ್ತಾರೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಈ ರಕ್ಕಸ ತಂಗಡಿ ಯುದ್ಧ ಆಯಿತು ಅಥವಾ ತಾಳಿಕೋಟೆ ಯುದ್ಧ ಆಗಲಿಕ್ಕೂ ಕೂಡ ಕೆಲವೊಂದು ಕಾರಣಗಳಿದೆ. ಏನು ಕಾರಣಗಳಿದೆ? ಒಟ್ಟು 6 ಕಾರಣಗಳನ್ನು ಕಾಣ್ಬೋದು. ಒಂದು, ರಾಮರಾಯನ ವಿದೇಶಾಂಗ ನೀತಿ. ರಾಮರಾಯನು ಮಾಡ್ತಾ ಇದ್ದಂಥ ವಿದೇಶಾಂಗ ನೀತಿ ಅಂದರೆ ರಾಜ, ಆಗಿನ ಒಂದು ರಾಜ್ಯಭಾರವನ್ನು ಮಾಡ್ತಾ ಇದ್ದದ್ದು ರಾಮರಾಯ. ರಾಮರಾಯನ ವಿದೇಶಾಂಗ ನೀತಿ. 2, ವಿಜಯನಗರ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆ. ವಿಜಯನಗರದ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ. 3, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. 4, ರಾಮರಾಯನ ತಪ್ಪುಗಳು. 4, ರಾಮರಾಯನ ತಪ್ಪುಗಳು. 5, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. 6, ತಕ್ಷಣದ ಕಾರಣಗಳು. ತಕ್ಷಣದ ಕಾರಣಗಳು. ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧದ ಕಾರಣಗಳು. 1, ರಾಮರಾಯನ ವಿದೇಶಾಂಗ ನೀತಿ. 2, ವಿಜಯನಗರ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ. 3, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. 4, ರಾಮರಾಯನ ತಪ್ಪುಗಳು. ರಾಮರಾಯನ ತಪ್ಪುಗಳು. 5, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. 6, ತಕ್ಷಣದ ಕಾರಣಗಳು. ಇವಿಷ್ಟು ಕಾರಣಗಳು ಅದರಲ್ಲಿ ಬರ್ತದೆ. ನಾವು ಅದರ ವಿವರಣೆಯನ್ನು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ರಾಮರಾಯ ವಿದೇಶಾಂಗ ನೀತಿಯನ್ನು ಮಾಡ್ತಾನೆ. ಏನು ಅವನ ಒಂದು ವಿದೇಶಾಂಗ ನೀತಿ? ಆರಂಭದಿಂದಲೂ ಕೂಡ ವಿಜಯನಗರ ಮತ್ತು ಬಹಮನಿ ಸುಲ್ತಾನನ ನಡುವೆ ಯುದ್ಧ ನಡೀತಾನೇ ಇತ್ತು. ಅವರು ಯಾವತ್ತೂ ಮೈತ್ರಿ ಆಗಲಿಲ್ಲ, ಒಂದಾಗಲಿಲ್ಲ, ಸ್ನೇಹದಿಂದ ಕೂಡಲಿಲ್ಲ. ಆದ್ದರಿಂದ ವಿಜಯನಗರ ಮತ್ತು ಬಹಮನಿ ಸುಲ್ತಾನರ ನಡುವೆ ಯುದ್ಧಗಳು ನಡೀತಾನೇ ಇತ್ತು. ವಿಜಯನಗರ ಸಾಮ್ರಾಜ್ಯವೇ ಯಾವಾಗಲೂ ಗೆಲುವನ್ನೇ ಸಾಧಿಸ್ತಾ ಇತ್ತು. ಆದರೆ ಅವರ ಆಂತರಿಕ ವಿಷಯಗಳಲ್ಲಿ ಇದುವರೆಗೂ ಕೂಡ ಯಾರೂ ತಲೆ ಹಾಕಿರಲಿಲ್ಲ. ಅಳಿಯ ರಾಮರಾಯನು ತನ್ನ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳಲು ಶಾಹಿ ಸುಲ್ತಾನರೊಂದಿಗೆ ಒಡೆದು ಆಳುವ ನೀತಿಯನ್ನು ಅನುಸರಿಸಿದರು. ಈ ನೀತಿಯಿಂದ ಪ್ರಾರಂಭದಲ್ಲಿ ರಾಮರಾಯನಿಗೆ ಅನುಕೂಲವಾಗಿದ್ದರೂ ಅನಂತರದಲ್ಲಿ ಮುಸ್ಲಿಂ ಸುಲ್ತಾನರು ಅಂದರೆ ಶಾಹಿ ಸುಲ್ತಾನರು ರಾಮರಾಯನ ನೀತಿಯಿಂದ ತಮ್ಮ ಸರ್ವನಾಶ ಖಚಿತವೆಂದು ಭಾವಿಸಿ ಅವರು ರಾಮರಾಯನ ವಿರುದ್ಧ ಮೈತ್ರಿ ಕಟ್ಟಿಕೊಂಡು ಹೋರಾಟಕ್ಕೆ ತಿರುಗಿಬಿದ್ದರು.
ನೋಡಿ, ಇಲ್ಲಿ ರಾಮರಾಯನ ವಿದೇಶಾಂಗ ನೀತಿಯೇ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧಕ್ಕೆ ಕಾರಣ ಆಯಿತು. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಳಿಯ ಯಾರು? ರಾಮರಾಯ. ಅಳಿಯ ರಾಮರಾಯನಾದಂಥವನು ಆಡಳಿತವನ್ನು ನಡೆಸ್ತಾ ಇದ್ದ. ಅವನೇನು ಮಾಡಿದ ಅಂತ ಹೇಳಿದರೆ, ಈಗ ಆರಂಭದಿಂದಲೂ ನೋಡಿದರೆ ವಿಜಯನಗರ ಮತ್ತು ಮುಸಲ್ಮಾನರ ಸುಲ್ತಾನರ ನಡುವೆ, ಅಂದರೆ ಬಹಮನಿ ಸುಲ್ತಾನರ ನಡುವೆ ಯುದ್ಧನೇ ನಡೀತಾನೇ ಇತ್ತು. ಅಂತಹ ಸಂದರ್ಭದಲ್ಲಿ ಇಲ್ಲಿ ರಾಮರಾಯ ಏನು ಮಾಡ್ತಾನೆ, ತನ್ನ ಪ್ರತಿಷ್ಠೆ ಹೆಚ್ಚಾಗಬೇಕು, ತನ್ನ ಒಂದು ಆಡಳಿತ ಉತ್ತಮ ಆಗಬೇಕು ಎನ್ನುವ ಒಂದು ಕಾರಣದಿಂದಾಗಿ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾನೆ. ಒಡೆದು ಆಳುವ ನೀತಿ, ಒಬ್ಬರನ್ನು ಹೊಡೆದು ಅವರನ್ನು ನೆಲಕ್ಕೆ ಬಡಿದು, ಅಂದರೆ ಅವರ ಮೇಲೆ ಯುದ್ಧವನ್ನು ಸಾರಿ ನಂತರ ಹೊಡೆದು ಆಳುವ ನೀತಿಯನ್ನು ಅನುಸರಿಸುವಂಥದ್ದು, ಒಡೆದು ಆಳುವ ನೀತಿ. ಈ ರೀತಿಯಾಗಿ ಮಾಡಿದ ನಂತರ ರಾಮರಾಯನಿಗೆ ಆರಂಭದಲ್ಲೆಲ್ಲ ಇದು ತುಂಬಾ ಅನುಕೂಲ ಆಗ್ತಾನೆ ಹೋಯಿತು. ಅವನ ಸಾಮ್ರಾಜ್ಯದ ವಿಸ್ತರಣೆ ಆಗ್ತಾ ಹೋಯಿತು, ಅನುಕೂಲಕರ ಆಯಿತು. ನಂತರದ ದಿನಗಳಲ್ಲಿ ಎಂತಾಯಿತು ಅಂತ ಹೇಳಿದರೆ, ಮುಸ್ಲಿಂ ಸುಲ್ತಾನರು ಯೋಚನೆ ಮಾಡಲಿಕ್ಕೆ ಆರಂಭ ಮಾಡಿದರು. ಶಾಹಿ ಸುಲ್ತಾನರು ಯೋಚನೆ ಮಾಡಿದರು, ಈ ರೀತಿಯಾಗಿ ರಾಮರಾಯನು ಒಡೆದು ಆಳುವ ನೀತಿಯನ್ನು ಅನುಸರಿಸುವುದರಿಂದ ರಾಮರಾಯನಿಗೆ ಅನುಕೂಲವಾಗ್ತದೆ ವಿನಃ ನಮಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ, ಇದರಿಂದಾಗಿ ನಮ್ಮ ಸರ್ವನಾಶ ಖಚಿತ, ನಾವು ಇದಕ್ಕೆ ತಿರುಗಿ ಬೀಳಲೇಬೇಕು ಎನ್ನುವಂತಹ ಒಂದು ಮಾತುಕತೆಯನ್ನು ಮಾಡ್ತಾರೆ. ಅವರು ಏನು ಮಾಡ್ತಾರೆ, ರಾಮರಾಯನ ವಿರುದ್ಧವಾಗಿ ಯುದ್ಧವನ್ನು ಮಾಡಲಿಕ್ಕೆ ರಾಮರಾಯನ ವಿರುದ್ಧ ಮೈತ್ರಿಯನ್ನು ಮಾಡಿಕೊಳ್ತಾರೆ. ಮೈತ್ರಿಯನ್ನು ಕಟ್ಟಿಕೊಂಡು ಹೋರಾಟಕ್ಕೆ ತಿರುಗಿ ಬೀಳುವಂಥದ್ದು. ಇದು ರಾಮರಾಯನ ವಿದೇಶಾಂಗ ನೀತಿಯಿಂದ ಆಗಿರುವಂತಹ ತೊಂದರೆ. ಇದರಿಂದಾಗಿ ಯುದ್ಧ ಆರಂಭವಾಗಿರುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ, ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆಯನ್ನು ಮಾಡ್ತಾರೆ. ಈಗ ರಾಮರಾಯನು ಸೈನ್ಯದ ವ್ಯವಸ್ಥೆಯನ್ನು ಉತ್ತಮಪಡಿಸ್ತಾನೇ ಹೋಗ್ತಾನೆ. ಆದರೆ ಒಂದು ಏನು ಮಾಡ್ತಾನೆ ಅಂತ ಹೇಳಿದರೆ, ಸೈನ್ಯದಲ್ಲಿ ಮುಸಲ್ಮಾನರ ಸೈನ್ಯವನ್ನು ಸೇರಿಸಿಕೊಳ್ತಾನೆ. ಈ ಮುಸಲ್ಮಾನ ಅಧಿಕಾರಿಗಳು ಏನು ಮಾಡ್ತಾರೆ, ರಾಜಕೀಯ ಆಂತರಿಕ ಒಳಗುಟ್ಟುಗಳನ್ನೆಲ್ಲ ತಿಳ್ಕೊಳ್ತಾರೆ, ತಮ್ಮ ಒಂದು ಬಹಮನಿ ಸುಲ್ತಾನರಿಗೆ ಹೋಗಿ ಹೇಳ್ತಾರೆ. ಬಹಮನಿ ಸುಲ್ತಾನರಿಗೆ ಹೋಗಿ ಹೇಳುವಂಥದ್ದು. ಈ ರೀತಿಯಾಗಿ ಒಳಸಂಚನ್ನು ಮಾಡ್ತಾರೆ. ರಾಮರಾಯನ ಒಳಗುಟ್ಟುಗಳನ್ನು ತಮ್ಮ ಧರ್ಮೀಯರಿಗೆ ಗುಪ್ತವಾಗಿ ತಿಳಿಸಿ ಹೋರಾಟಕ್ಕೆ ದಾರಿ ಮಾಡಿಕೊಟ್ಟವರು. ಆದ್ದರಿಂದ ಇಲ್ಲಿ ರಾಮರಾಯನೇ ಮಾಡಿರುವಂಥದ್ದು ವಿಜಯನಗರ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ ಮಾಡಿದ್ದರಿಂದಲೇ ಈ ಒಂದು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಮೂರನೇ ಪಾಯಿಂಟ್ ನೋಡಿದರೆ, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ರಾಮರಾಯನ ನಿರಂತರ ನೆರವಿನಿಂದಲೇ ಪದವಿಯನ್ನು ಉಳಿಸಿಕೊಂಡ ಆಲಿ ಆದಿಲ್ ಶಾನು ಈ ಒಂದು ಉಪಕಾರವನ್ನು ಮರೆತು ಆದಿಲ್ ಶಾಹನಿಗೆ ರಾಮರಾಯನೇನು ಮಾಡ್ತಾನೆ, ಪದವಿಯನ್ನು ಕೊಡಿಸ್ತಾನೆ.
ಪದವಿಯನ್ನು ಕೊಡಿಸುವಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ತಾನೆ ಆದಿಲ್ ಶಾನಿಗೆ. ಆದರೆ ಆದಿಲ್ ಶಾ ರಾಮರಾಯನು ಮಾಡಿರುವಂಥ ಉಪಕಾರವನ್ನು ನೆನಪಿಟ್ಕೊಳ್ಳುವುದಿಲ್ಲ. ಉಪಕಾರವನ್ನು ಮರೆತು ಶಾಹಿ ಸುಲ್ತಾನರ ಜೊತೆಗೆ ಹೋಗ್ತಾನೆ. ಅವರೊಂದಿಗೆ ಮಿತ್ರಕೂಟವನ್ನು ಮಾಡಿಕೊಂಡು ಅವರೆಲ್ಲರೂ ವಿಜಯನಗರದ ವಿರುದ್ಧ ತಿರುಗಿ ಬೀಳುವಂತೆ ಪ್ರಚೋದಿಸುವುದರಲ್ಲಿ ಸಫಲರಾಗ್ತಾರೆ. ಹುಸೇನ್ ನಿಜಾಮನು ತಮ್ಮ ಬೆಂಬಲವನ್ನು ನೀಡಿದನು. ಅದೇ ಸಮಯದಲ್ಲಿ ಹುಸೇನ್ ನಿಜಾಮ್ ಶಾಹನ ಮಗಳಾದ ಚಾಂದ್ ಬೇಬಿಗೂ ಆದಿಲ್ ಶಾಹನಿಗೂ ವಿವಾಹವಾಯಿತು. ಆಲಿ ಆದಿಲ್ ಶಾಹನ ಸೋದರಿ ಫಾಲಾ ಬೇಬಿಗೂ ಹುಸೇನ್ ನಿಜಾಮನ ಹಿರಿಯ ಮಗಳಿಗೂ ವಿವಾಹವಾಯಿತು. ಈ ಒಂದು ವಿವಾಹಗಳು ಶಾಹಿ ಸುಲ್ತಾನರಲ್ಲಿ ಒಂದು ರೀತಿಯ ಬಾಂಧವ್ಯ, ಒಂದು ರೀತಿಯ ಒಗ್ಗಟ್ಟು ಮಾಡಿ ವಿಜಯನಗರದ ವಿರುದ್ಧ ಹೋರಾಡಲಿಕ್ಕೆ ಇದು ತುಂಬಾ ಕಾರಣ ಆಯಿತು. ನಾಲ್ಕನೇ ಪಾಯಿಂಟ್, ರಾಮರಾಯನ ತಪ್ಪುಗಳು. ಕೆಲವೊಂದು ರಾಮರಾಯನ ತಪ್ಪುಗಳಿಂದಲೂ ಕೂಡ ಈ ಒಂದು ಯುದ್ಧ ಆರಂಭ ಆಯಿತು ಅಂತಲೇ ಹೇಳ್ಬೋದು. ಯಾಕೆ? ಅಳಿಯ ರಾಮರಾಯನ ಕೆಲವು ತಪ್ಪುಗಳು ಕೂಡ ಯುದ್ಧಕ್ಕೆ ಕಾರಣ ಆಯಿತು. ಇವನ ನಿರಂಕುಶ ಸ್ವಭಾವ, ಉದ್ಘಟತನ ಅನೇಕರಲ್ಲಿ ಅಸಮಾಧಾನವನ್ನು ಉಂಟು ಮಾಡಿದವು. ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ, ಬೀದರ್, ಬಿರಾರ್ ಸುಲ್ತಾನರು ತಮ್ಮ ಅಂತಕಲಹಗಳಲ್ಲಿ ರಾಮರಾಯನಿಗೆ ಅನುಕೂಲ ಪಡೆದುಕೊಂಡರೂ ಕೂಡ ಅದನ್ನು ಮರೆತು ಐವರು ಒಂದಾಗಿ ರಾಮರಾಯನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಸಿದ್ಧರಾಗ್ತಾರೆ. ನೋಡಿ, ಇಲ್ಲಿ ರಾಮರಾಯನ್ ಮಾಡಿದಂಥ ತಪ್ಪುಗಳೇ ಇದಕ್ಕೆ ಕಾರಣ ಆಯಿತು. ಆರಂಭದಲ್ಲಿ ಒಳ್ಳೆಯ ರೀತಿಯಲ್ಲಿದ್ದಂಥವರು ನಂತರ ಈ ರೀತಿಯಾಗಿ ಒಂದು ತಿರುಗಿ ಬೀಳುವಂತಹ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಐದನೇ ಪಾಯಿಂಟಲ್ಲಿ ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. ಧಾರ್ಮಿಕ ಮತ್ತು ಆರ್ಥಿಕ ದ್ವೇಷ ವೈಮನಸ್ಸುಗಳು ಕೂಡ ರಕ್ಕಸ ತಂಗಡಿ ಯುದ್ಧಕ್ಕೆ ಕಾರಣ ಆಯಿತು. ಪ್ರತಿಯೊಬ್ಬ ಸುಲ್ತಾನನು ಹಿಂದೂ ಸಾಮ್ರಾಜ್ಯವಾಗಿದ್ದಂತಹ ವಿಜಯನಗರದ ವಿರುದ್ಧ ಜಿಹಾದ್ ಯುದ್ಧವನ್ನು ಹೂಡುವುದು ತಮ್ಮ ಧಾರ್ಮಿಕ ಕರ್ತವ್ಯವೆಂದು ತಿಳಿದಿದ್ದರು. ರಾಜಕೀಯವಾಗಿ ಕೂಡ ಈ ಎರಡು ರಾಜ್ಯಗಳ ಆಶೋತ್ತರಗಳು ಪರಸ್ಪರ ವಿರುದ್ಧ ಆಗಿದ್ದರು. ಅಂದರೆ ಧಾರ್ಮಿಕ ಕಾರಣಗಳಾಗಿರ್ಬೋದು, ಆರ್ಥಿಕ ಕಾರಣಗಳಾಗಿರ್ಬೋದು, ಈ ಎಲ್ಲ ಕಾರಣಗಳು ಕೂಡ ಒಂದು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಆರ್ಥಿಕವಾಗಿ ನೋಡುವುದಾದರೆ ವಿಜಯನಗರದ ಕಣ್ಣು ಕೂರೈಸುವಂತಹ ಸಂಪತ್ತು ಮತ್ತು ವೈಭವಗಳು ಆಗ ಇತ್ತು. ಇದನ್ನು ಕಂಡಂತಹ ಬಹಮನಿ ಸುಲ್ತಾನರಿಗೆ ಅದನ್ನು ಹೇಗಾದರೂ ಮಾಡಿ ವಶಪಡಿಸಿಕೊಳ್ಬೇಕು, ಅದನ್ನು ದೋಚಿಕೊಂಡು ಹೋಗಬೇಕು ಅಂತ ಮೊದಲೇ ಅವರು ಯೋಚನೆ ಮಾಡಿದರು. ದ್ವೇಷ, ವೈಮನಸ್ಸು, ಮತ್ಸರ ಭಾವನೆಗಳು ಬೆಳೆಯತೊಡಗಿತು. ಈ ಒಂದು ಸಂಪತ್ತನ್ನು ಲೂಟಿ ಮಾಡಲು ಯುದ್ಧಸಕ್ತರಾದರು. ಈ ಎರಡೂ ಮನೆತನಗಳ ಮಧ್ಯೆ ತುಂಗಭದ್ರ ಮತ್ತು ರಾಯಚೂರು ದೋಬ್ ಪ್ರದೇಶದಲ್ಲಿದ್ದ ಫಲವತ್ತಾದ ಪ್ರದೇಶಗಳನ್ನು, ಕೋಟೆಗಳನ್ನು ವಶಪಡಿಸಿಕೊಳ್ಳುವ ಪ್ರತಿಷ್ಠೆಯು ಕೂಡ ಸೇರ್ತಿತ್ತು. ಇನ್ನು ಆರನೇ ಪಾಯಿಂಟಲ್ಲಿ ಕಾರಣ ಅಂತ ನೋಡಿದರೆ ತಕ್ಷಣದ ಕಾರಣಗಳು. ತಕ್ಷಣದ ಕಾರಣಗಳು ಅಂತ ಹೇಳಿ ಬಂದಾಗ ರಾಮರಾಯನ ತಂತ್ರಕುತಂತ್ರಗಳು ದಿನ ಕಳೆದಂತೆ ಶಾಹಿ ಸುಲ್ತಾನರಿಗೆ ಅದು ಕೂಡ ತಂತ್ರ ಕುತಂತ್ರಗಳನ್ನೆಲ್ಲ ಮಾಡ್ತಾ ಇದ್ದು ಶಾಹಿ ಸುಲ್ತಾನನಿಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಯಿತು.
ವಿಜಯನಗರದ ಸೈನಿಕರು ಮುಸ್ಲಿಮರ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಮಸೀದಿಗಳಲ್ಲಿ ಕುದುರೆಗಳನ್ನು ಕಟ್ಟುತ್ತಿರುವುದು ಮುಸ್ಲಿಮರನ್ನು ಮತ್ತಷ್ಟು ಕೆರಳಿಸಿತು. ಶಾಹಿ ಸುಲ್ತಾನರಲ್ಲಿ ಬಲಾಢ್ಯನಾದ ಬಿಜಾಪುರ ಸುಲ್ತಾನ ತನ್ನ ರಾಯಭಾರಿಯನ್ನು ರಾಮರಾಯನ ಬಳಿಗೆ ಕಳುಹಿಸಿ ಹಿಂದೆ ರಾಮರಾಯ ರಾಯಚೂರು ದೋಬ್ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದನ್ನು ಮತ್ತೆ ಹಿಂದಿರುಗಿಸುವಂತೆ ತಿಳಿಸಿದರು. ಅದನ್ನು ರಾಮರಾಯ ತಿರಸ್ಕರಿಸಿದ್ದರಿಂದಲೇ ಮುಸ್ಲಿಂ ಸುಲ್ತಾನರು ತಕ್ಷಣ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಇದುವೇ ರಕ್ಕಸ ತಂಗಡಿ ಯುದ್ಧ ಮತ್ತು ಅಥವಾ ತಾಳಿಕೋಟೆ ಯುದ್ಧ. ಪಾಯಿಂಟ್ಸ್ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ರಾಮರಾಯನ ವಿದೇಶಾಂಗ ನೀತಿ. 2, ವಿಜಯನಗರ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ. 3, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. 4, ರಾಮರಾಯನ ತಪ್ಪುಗಳು. 5, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. 6, ತಕ್ಷಣದ ಕಾರಣಗಳು. ಇನ್ನು ರಕ್ಕಸಂಗಡಿ ಯುದ್ಧ, ಇದರ ಪರಿಣಾಮ ಏನಾಯಿತು ನೋಡಿ. ಯಾವುದೇ ಒಂದು ಯುದ್ಧ ಆಯಿತು ಅಂತ ಬಂದಾಗ ಅಲ್ಲಿ ಏನಾಗ್ತದೆ? ಒಂದು ಸಾವು ನೋವುಗಳು, ರಕ್ತಪಾತಗಳು, ಕುದುರೆ ಆನೆಗಳೆಲ್ಲ ಕೂಡ ಸಾವನ್ನಪ್ಪಿರ್ತದೆ. ಅಷ್ಟೇ ಅಲ್ಲದೆ ರಥಗಳ ಚಕ್ರಗಳು ಅಲ್ಲಿ ಇಲ್ಲಿ ಬಿದ್ದಿರ್ತದೆ. ಅದಾದ ನಂತರ ಅಲ್ಲಿ ಅನೇಕ ಸೈನಿಕರು ಮರಣವನ್ನು ಹೊಂದಿರ್ತಾರೆ, ಅನೇಕರು ತಮ್ಮ ಕೈಗಳನ್ನು ಕಳೆದುಕೊಂಡಿರ್ತಾರೆ, ತಮ್ಮ ಅನೇಕ ಕಾಲುಗಳನ್ನು ಕಳೆದುಕೊಂಡಿರ್ತಾರೆ. ಹಾಗೆಯೇ ಅನೇಕ ರಕ್ತಗಳು ಇಡೀ ರಕ್ತದ ಮಡುವಿನಲ್ಲಿ ಬಿದ್ದಿರ್ತದೆ. ತುಂಬ ಈ ರೀತಿಯಾಗಿ ಎಲ್ಲ ಒಂದು ದೇವಾಲಯ ಭಗ್ನ ಆಗಿರ್ತದೆ, ಅಲ್ಲಿ ಒಂದು ಮೂರ್ತಿ ಭಗ್ನ ಆಗ್ತದೆ, ಎಲ್ಲ ಧ್ವಂಸ ಆಗುವಂಥದ್ದೇ ಯುದ್ಧದ ಪರಿಣಾಮ. ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡುವ. ರಕ್ಕಸ ತಂಗಡಿ ಯುದ್ಧವು ದಕ್ಷಿಣ ಭಾರತದ ರಾಜಕೀಯ ವ್ಯವಸ್ಥೆ ಮತ್ತು ಆರ್ಥಿಕ ವ್ಯವಸ್ಥೆಯ ಮೇಲೆ ಮಹತ್ತರವಾದ ಪರಿಣಾಮವನ್ನುಂಟು ಮಾಡ್ತದೆ. ಯುದ್ಧರಂಗದಲ್ಲಿ ಲಕ್ಷಾಂತರ ಸೈನಿಕರು ಹತರಾಗ್ತಾರೆ. ಹಲವು ತಿಂಗಳವರೆಗೆ ಲೂಟಿ ದರೋಡೆಗಳು ಕೂಡ ನಡೀತಾನೇ ಹೋಯಿತು. ರಕ್ಕಸ ತಂಗಡಿ ಯುದ್ಧ ಮತ್ತು ಅಥವಾ ತಾಳಿಕೋಟೆ ಯುದ್ಧನ ಆದ ಮೇಲೆ ಏನಾಯಿತು ಅಂದರೆ ಎಲ್ಲ ಚಿನ್ನ ಅದು ಇದು ಎಲ್ಲ ದೋಚಲಿಕ್ಕೆ ಆರಂಭ ಮಾಡಿದರು. ಕೆಲವರಿಗಂತೂ ತುಂಬಾ ವಜ್ರ ವೈಡೂರ್ಯ ಎಲ್ಲ ಸಿಕ್ಕಿ ತುಂಬಾ ಶ್ರೀಮಂತರಾದರು. ಇನ್ನು ಕೆಲವರಿಗೆ ಸ್ವಲ್ಪ ಸ್ವಲ್ಪ ಸಿಕ್ಕಿತು. ಈ ರೀತಿಯಾಗಿ ಸಂಪೂರ್ಣ ದೋಚುವಂಥ ಸ್ಥಿತಿ ಉಂಟಾಯಿತು. ಹಲವು ತಿಂಗಳುಗಳವರೆಗೆ ಲೂಟಿ ದರೋಡೆ ನಡೆದವು. ಅಳಿದುಳಿದ ಸೈನಿಕರು ಬಂಗಾರ, ಆಭರಣ, ಕುದುರೆ, ಗುಲಾಮರನ್ನು ಪಡೆದು ಶ್ರೀಮಂತರಾದರು. ಈ ಯುದ್ಧವು ವಿಜಯನಗರದ ರಾಜಕೀಯ ಇತಿಹಾಸವನ್ನೇ, ಈ ಒಂದು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದಿಂದಾಗಿಯೇ ವಿಜಯನಗರ ಸಂಪೂರ್ಣ ಬದಲಾವಣೆಯಾದದ್ದೇ ಈ ಒಂದು ಯುದ್ಧದಿಂದ. ವಿಜಯನಗರದ ಇತಿಹಾಸ ಸಂಪೂರ್ಣ ಬದಲಾವಣೆಗೆ ಕಾರಣವಾಗಿರುವಂಥದ್ದು ರಕ್ಕಸ ತಂಗಡಿ ಯುದ್ಧ. ಹಿಂದೂ ಸಂಸ್ಕೃತಿ ಮತ್ತು ಧರ್ಮದ ರಕ್ಷಣೆಗಾಗಿ 1336ರಲ್ಲಿ ಸ್ಥಾಪಿತವಾಗಿದ್ದಂತಹ ವಿಜಯನಗರ ಸಾಮ್ರಾಜ್ಯವು ಸಂಪೂರ್ಣವಾಗಿ ನಾಶ ಹೊಂದಿದ್ದರೂ ತನ್ನ ಘನತೆ, ಗೌರವ, ವೈಭವವನ್ನು ಕಳೆದುಕೊಂಡಿತು. ಈ ಕದನದಿಂದ ಏನಾಯಿತು? ಮುಸ್ಲಿಂ ಸುಲ್ತಾನರು ವಿಜಯನಗರ ವಿಜಯಗಳಿಸುವುದರ ಜೊತೆಗೆ ವಿಜಯನಗರದ ಅನೇಕ ಸುಂದರ ದೇವಾಲಯಗಳನ್ನು, ಮೂರ್ತಿಗಳನ್ನು ಭಗ್ನಗೊಳಿಸಿ ಪ್ರಖ್ಯಾತ ರಾಜಧಾನಿಯಾಗಿದ್ದ ವಿಜಯನಗರವನ್ನು ಹಾಳು ಕೊಂಪೆಯನ್ನಾಗಿಸಿದರು. ಇವಿಷ್ಟು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಪರಿಣಾಮಗಳಾಗ್ತದೆ. ಇನ್ನು ನಾವು ಇದರಲ್ಲಿ ನೋಡೋದಾದರೆ, ಇನ್ನು ನಾವು ಓದಲೇಬೇಕಾಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ವಿಜಯನಗರದ ಆಡಳಿತ ವ್ಯವಸ್ಥೆ, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಈ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ವಿಜಯನಗರದ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆ. ವಿಜಯನಗರದ ಆಡಳಿತ ವ್ಯವಸ್ಥೆ ಹಾಗೆ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.